ನಮಸ್ತೆ ಎಲ್ಲರಿಗೂ, ಅಬೀಸ್ ಕ್ಲಾಸಸ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ನಾನು ಮುರಾರ್ಜಿ ಪರೀಕ್ಷೆಯನ್ನು ಬರೆದಂತಹ ಅಭ್ಯರ್ಥಿಗಳ ಒಂದು Marks List ನೋಡುವುದು ಹೇಗೆ ಎಂಬುದನ್ನು ನಾನು ನಿಮಗೆ ತಿಳಿಸಿದ್ದೆ. ಇಂದಿನ ವಿಡಿಯೋದಲ್ಲಿ ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸಂಭವನೀಯ ಕಟ್ ಆಫ್ ಮಾರ್ಕ್ಸನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಕ್ಯಾಟಗರಿ ವೈಸ್ ಎಷ್ಟು ಮಾರ್ಕ್ಸ್ ತಗೊಂಡ್ರೆ ನಿಮ್ಮ ಮಗು ಆಯ್ಕೆ ಆಗಬಹುದು ಎಂಬುದನ್ನು ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನೀವಿಲ್ಲಿ ನೋಡಬಹುದು, ಸ್ಕ್ರೀನ್ ಮೇಲೆ ನಾನು ಬರೆದಂತಹ ಒಂದು ಕ್ಯಾಟಗರಿ ವೈಸ್ ಕಟ್ ಆಫ್ ಲಿಸ್ಟನ್ನು ನಾನು ನಿಮ್ಮ ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ಎಸ್ ಸಿ ಕ್ಯಾಟಗರಿಯ ಬಾಲಕರಿಗೆ ಒಂದು ಸಂಭವನೀಯ ಕಟ್ ಆಫ್ ನೋಡೋದಾದರೆ ಎಪ್ಪತ್ತೈದರಿಂದ ಎಂ ಎಪ್ಪತ್ತೆಂಟು ಅಂಕಗಳನ್ನು ತೆಗೆದುಕೊಂಡಿರಬೇಕು. ಅದೇ ರೀತಿ ಎಸ್ ಸಿ ಬಾಲಕಿಯರಾದರೆ ಎಪ್ಪತ್ತರಿಂದ ಎಪ್ಪತ್ತೈದು ಅಂಕಗಳನ್ನು ತೆಗೆದುಕೊಂಡಿರಬೇಕು. ಅದೇ ರೀತಿ ಎಸ್ ಟಿ ಅಭ್ಯರ್ಥಿಗಳಿಗಾದರೆ ಎಪ್ಪತ್ತ್ಮೂರರಿಂದ ಎಪ್ಪತ್ತೈದು, ಬಾಲಕರಿಗಾದರೆ ಎಪ್ಪತ್ತರಿಂದ ಎಪ್ಪತ್ತೆರಡು ಬಾಲಕಿಯರ ಒಂದು ಮಾರ್ಕ್ಸನ್ನು ತೆಗೆದುಕೊಂಡಿರಬೇಕು. ಅದೇ ರೀತಿ category first, two A, two B, three A, three B general ಕ್ಯಾಟಗರಿಗಳು ಕೂಡ ನಾನಿಲ್ಲಿ ಒಂದು ಕಟ್ ಆಫ್ ಮಾರ್ಕ್ಸನ್ನು, ಸಂಭವನೀಯ ಕಟ್ ಆಫ್ ಮಾರ್ಕ್ಸನ್ನು ನಾನಿಲ್ಲಿ ಹಾಕಿದ್ದೇನೆ, ನೋಡಬಹುದು. ನಾ ನೀವು ನೋಡ್ಕೊಳ್ಳಿ, ನಿಮ್ಮ ಕ್ಯಾಟಗರಿ ವೈಸ್ ನಿಮ್ಮ ಮಗು ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದೆ, ಆಯ್ಕೆ ಆಗಬಹುದಾ ಅಂತ ಒಂದು ಈ Marks List ಮೂಲಕ ನೀವು ತಿಳಿದುಕೊಳ್ಬಹುದು. ಇದು ಕೇವಲ ಒಂದು ಸಂಭವನೀಯ ಒಂದು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತೆ. ಒಂದು ಕಟ್ ಆಫ್ ಹೇಗೆ ನಿಲ್ಲಬಹುದು ಅಂತ ಹೇಳಿದರೆ ಊಹೆ ಮಾಡಲಿಕ್ಕಾಗಲ್ಲ. ಕೆಲವೊಂದು ಟೈಮ್ ತುಂಬ ಜಾಸ್ತಿ ಕಟ್ ಆಫನ್ನು ನಾವು ನೋಡ್ತೇವೆ, ಕೆಲವೊಂದು ಟೈಮಲ್ಲಿ ತುಂಬ ಕಡಿಮೆ ತಗೊಂಡು ತೆಗೆ ಮಾರ್ಕ್ಸ್ ತೆಗೆದುಕೊಂಡಂತಹ ಮಗು ಸಹ ಸೆಲೆಕ್ಟ್ ಆಗಿರುವುದನ್ನು ನಾವು ಹಿಂದಿನ ವರ್ಷ, ಅದಕ್ಕೂ ಹಿಂದಿನ ವರ್ಷ ನಾವು ಕಾಣಬಹುದು. ನಾವು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಹೇಳುವುದೇನೆಂದರೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ನಲವತ್ತರಿಂದ ಅರವತ್ತು ಅಂಕಗಳನ್ನು ತೆಗೆದುಕೊಂಡರೂ ಸಹ ನೀವು ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಹಿಂದಿನ ವರ್ಷದ ಒಂದು ಕಟ್ ಆಫನ್ನು ನಾವು ನೋಡಿದಾಗ ಆ ಸಂಭವನೀಯತೆ ಇದೆ, ಬ ಆಗುತ್ತೆ ಅಂತ ಅಲ್ಲ, ಆಗಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಅಷ್ಟೇ ಅಲ್ಲ, ಎಲ್ಲ ಒಂದು ಕ್ಯಾಟಗರಿ ವೈಸ್ ಅಭ್ಯರ್ಥಿಗಳಿಗೂ ನಾನು ಹೇಳೋದೇನೆಂದರೆ, ಇದೇ ಒಂದು ಇದೇ ಕಟ್ ಆಫ್ ಫೈನಲ್ ಅಂತಲ್ಲ, ಇನ್ನು ವೆಬ್ಸೈಟಲ್ಲಿ ಅಧಿಕೃತವಾದ ಕಟ್ ಆಫನ್ನು, ಫೈನಲ್ ಸ್ಕೋರ್ ಲಿಸ್ಟನ್ನು ಬಿಡ್ತಾರೆ. ಹೇಳೋಕ್ಕಾಗಲ್ಲ ಯಾ ಎಷ್ಟು ಮಾರ್ಕ್ಸ್ಗೆ ನಿಲ್ಲುತ್ತೆ ಅಂಥೇಳಿ. ಲಕ್ ಇದ್ದರೆ ಒಂದು ವೇಳೆ ಕಡಿಮೆ ಮಾರ್ಕ್ಸ್ ತೊಗೊಂಡಂಥ ಮಗು ಸಹ ಮುರಾರ್ಜಿಯನ್ನು ಸೆಲೆಕ್ಟ್ ಆಗ್ಬೋದು. ಹೋಪ್ ಇಟ್ಕೊಳ್ಳಿ, ಹೋಪ್ ಯಾವತ್ತೂ ಕಳ್ಕೊಳ್ಳೋಕೆ ಹೋಗಬೇಡಿ. ಇಂಥ ಇನ್ನೂ ಸಾಕಷ್ಟು ಮುರಾರ್ಜಿ ನವೋದಯ ಒಂದು ಪರೀಕ್ಷೆಗಳ ಮಾಹಿತಿಗಾಗಿ ಹಾಗೂ ಮುನ್ ಮುಂಬರುವಂತಹ ಒಂದು ಪರೀಕ್ಷೆಗಳ ನನ್ನಿಂದ ಕ್ಲಾಸಸ್ಸನ್ನು ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮಗೆ ಕ್ಲಾಸಸ್ ಬೇಕಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.